Friends, good morning, welcome back to my YouTube channel. ಇಟ್ಟದೆ ಕಣೆ ನಮ್ಮ ದೊಡ್ಡಮ್ಮ ನಿನ್ನಂಗ. ಸೊ ನಾನು ಬೆಂಗಳೂರಿಗೆ ಬಂದು ಹಾಳಾದೆ ಟೀ ಕಾಫಿ ಕುಡಿತಾ ಇದ್ದೀನಿ. ನಿನ್ನೆ ಒನ್ ಟೈಮ್ ಒಂದು ಅರ್ಧ ಲೋಟ ಕಾಫಿ ಕುಡ್ತಿದ್ದೆ, ಇವಾಗ ಅರ್ಧ ಲೋಟ. ಮುಂಡೂರಲ್ಲಿ ಕುಡಿತಾ ಇಲ್ಲ, ಬೇಕಾದ್ರೆ ಅಮ್ಮಂಗೆ ಫೋನ್ ಮಾಡ್ಬಿಟ್ಟು ಕೇಳು. ರಂಜುಂಗೆ ಫೋನ್, ರಂಜು ಲಿಶಿತಂಗೆ ಫೋನ್ ಮಾಡು, ಮಗ ಮಾತಾಡ್ತದೆ. ಇನ್ನು ಕಾನ್ವೆಂಟ್ಗೆ ಹೋಗಿರಕ್ಕಲ್ಲ. 5 ನಿಮಿಷ ಮಾತಾಡೋಕ್ಕೇನೋ ಜೀನಿ ಕುಡ್ಕೊಂಡು ಕುಡ್ಕೊಂಡು. ಮಗಿಗೆ ಫೋನ್ ಮಾಡಬೇಕು ಗೈಸ್, ಮಾತಾಡ್ತದೆ, ಚಂದ ಮಾತಾಡ್ತದೆ ಮಗ. ತಾಳು ನಾನೇ. ಟೈಮ್ ಬಂದು 9:15 ಆಗೋಯ್ತು. ನಾನು ಊರಿಂದ ಜೀನಿ ತಂದಿದ್ದೆ, ಯಾಕಂದರೆ ನಂದೇ ಖಾಲಿ ಮಾಡಬೇಕಲ್ವಾ. ನನ್ನ ತಂಗಿದು ಹಾಕೊಂಡು ಯೂಸ್ ಮಾಡಿದ್ರೆ ಅವಳ್ದು ಖಾಲಿ ಆಗುತ್ತೆ, ನಂದು ಹಾಗೆ ಉಳ್ಕೊಂಬಿಡುತ್ತಲ್ಲ ಅಂತೇಳಿ ಊರಿಂದನೂ ತೊಗೊಬಂದಿದ್ದೆ, ಆಯಿತಾ. ಅದಕ್ಕೆ ಇವಾಗ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಹೋಗೋಳೆ. ತರಕಾರಿ ಸಾಂಬಾರಿತ್ತು, ಪಲ್ಯ ಏನು ಮಾಡ್ತಾಯಿಲ್ಲ, ತರಕಾರಿ ಸಾಂಬಾರಿಗೆ ಚಪಾತಿ ಮಾಡೋಕ್ಕೆ ಅಂತ. ನಾನು ಬಂದಾಗಿಂದ ಜೀನಿ ಕುಡ್ದಿಲ್ಲ, ಅದಕ್ಕೆ ಇವತ್ತು ಜೀನಿ ಕುಡಿಯೋಣ ಅಂತ ಹೇಳಿ ಕಾಯಕ್ಕಿಟ್ಟೆ. ಕಸ ಎಲ್ಲ ಗುಡಿಸ್ಬಿಟ್ಟು ಬಂದೆ. ಇವಾಗ ಸ್ವಲ್ಪ ಪಾತ್ರೆಗಳಿದೆ, ಪಾತ್ರೆಗಳು ತೊಳ್ಕೊಬೇಕು. ದೊಡ್ಡಮ್ಮ ಇಲ್ಲಿ ಟೆರೆಸ್ ಮ್ಯಾಗ ಬಟ್ಟೆ ಒಣಗಾಕಕ್ಕೆ ಹೋಗಿರ್ಬೋದು. ಇದು ಇನ್ನು ತೆಳ್ಳಗಿದೆ, ಬೇಯ್ತಾ ಬೇಯ್ತಾ ಗಟ್ಟಿಯಾಗುತ್ತೆ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಬೇಕು ಇದಕ್ಕೆ ಇವಾಗಲೇ. ಅಂಗಡಿಗೆ ಬಂದಿದ್ದೆ, ಇಲ್ಲೊಂದು ಅಂಗಡಿ ಹೊಸ್ದಾಗಿ ಓಪನ್ ಆಗಿದೆ, ಒಂಥರ ಚಿಕ್ಕದಾಗಿ ಮಾರ್ಟ್ ಥರ. ಗಂಧದ ಕಡ್ಡಿ ಬೇಕು ಅಂತ ಗಂಧದ ಕಡ್ಡಿ ತೊಗೊಳಕ್ಕೆ ಬಂದೆ. ಹಾಗೆ ಕುರ್ಕುರೆ ನೋಡಿದೆ, ನೋಡ್ತಿದ್ದಂಗೆ ಕುರ್ಕುರೆ ತೊಗೊಬಿಟ್ಟೆ. ನಂಗೆ ಕುರ್ಕುರೆ ಅಂದರೆ ತುಂಬ ಇಷ್ಟ. ಬನ್ನಿ ದೊಡ್ಡಮ್ಮ ಪೂಜೆಗೆ ಇದು ಕೊಟ್ಬಿಟ್ಟು ನಾವು ಕುರ್ಕುರೆ ತಿನ್ನೋಣ ಇವಾಗ. ನಾನು ಡಯಟ್ ಮಾಡ್ತಾಯಿದ್ದೀನಿ, ಜೀನಿ ಕುಡಿತಾ ಇದ್ದೀನಿ. ದೊಡ್ಡಮ್ಮ ಹಂಗೆಲ್ಲ ಬೈಬೇಡ, ವೀಡಿಯೋ ಮಾಡ್ತಾಯಿದ್ದೀನಿ. ಏನು ತಿಂದಿದ್ದೀನಿ? ಒಂದು ಕುರ್ಕುರೆ ತಿಂದೆ ಬೆಳಗ್ಗೆಯಿಂದ, ಒಂದು ಲೋಟ ಕಾಫಿ ಕುಡಿದೆ, ಈಗ ಜೀನಿ ಕುಡಿತೀನಿ, ಆಮೇಲಿಂದ ಪುರಿ ತಿಂತೀನಿ ಮಧ್ಯಾಹ್ನಕ್ಕೆ. ಕಣ್ಣು ಹಾಕ್ಬೇಡ ಎಲ್ಲ ಕೊಡು. ನಾನು ಸಣ್ಣಕ್ಕೆ ಇದ್ದೀನಿ ಗೊತ್ತಾ, ನಿಮ್ಮ ಕಣ್ಣಿಗೆ ಮಾತ್ರ ದಪ್ಪಕ್ಕೆ ಕಾಣ್ತೀನಿ ನಾನು. ಈಗಲೇ ಕ್ಯೂಟ್ ಕ್ಯೂಟಾಗಿದ್ದೀನಿ ನಾನು. ಕ್ಯೂಟಾಗಿರೋದು ನೋಡಿದ್ರೆ ನಿಮಗೆ ಹೊಟ್ಟೆ ಉರಿ, ಅದಕ್ಕೆ ಕ್ಯೂಟಾಗೊಳ್ಳಲ್ಲ ಕ್ಯೂಟಾಗೊಳ್ಳಲ್ಲ ಅಂತ. ಏನು ಹಾಕಿದ್ಯಾ ಹಿಂಗೆ ಉಪ್ಕೋತಾವಲ್ಲ ಅವಳೆಯ? ಸೋಡ್ ಗಿಡ ಹಾಕಿದ್ಯೋ?
ನಮ್ಮ ಮನೆ ಸೋಡನೇ ಇಲ್ಲ.
<laughs> ಸೋಡಾ ಇಲ್ದಂಗೆ ಅಡುಗೆ ಮಾಡ್ತಾ ಇದೀಯ?
ಯಾಕೋ ಹಾಕೋಕ್ಕೇನೋ ತಂದಿಲ್ಲ ಯಾವ ಕಾಲ.
ಗುಡ್, ಸೋಡಾ ಯೂಸ್ ಮಾಡಬಾರ್ದು. ಟೈಮು 11 ಗಂಟೆ. ನಮ್ಮ ದೊಡ್ಡಮ್ಮನ ರಂಗೋಲಿ ನೋಡಿ. ಇವಾಗ ಜೀನಿ ಕುಡಿತಾ ಇದ್ದೀನಿ. ಇದರಲ್ಲಿ ನನ್ನ ತಂಗಿ ಜೀನಿ ಕುಡಿಯೋದು, ಇದ್ರ ತುಂಬ ಕುಡಿತಾಳೆ. ನಾನು ಇವಾಗ ಕುಡಿತಾ ಇದ್ದೀನಿ 11 ಗಂಟೇಲಿ. ನಮ್ಮ ದೊಡ್ಡಮ್ಮ ಅಂತ ಐತೆ ದಾಸರಳ್ಳಿಗೆ ಹೋಗೋಣ, ಅವರ ಫ್ರೆಂಡ್ ಮನೆಗೆ, ಶಿಲ್ಪ ಆಂಟಿ ಅವ್ರ ಮನೆಗೆ ಅಂತ ಐತೆ. ಸೊ ಸಾಧ್ಯ ಆದರೆ ಹೋಗಬೇಕು, ಇಲ್ಲ ಮನೇಲಿ ಅಚ್ಚುಕಟ್ಟಾಗಿ ಈ ವೆದರ್ಗೆ ರಗ್ಗು ಹಚ್ಕೊಂಡು ಮನಿಕೊಳ್ಳೋದು ಅಷ್ಟೇ, ಎಲ್ಲೂ ಹೋಗೋ ಪ್ಲ್ಯಾನ್ ಇಲ್ಲ. ಇವಾಗ ಇದನ್ನು ಕುಡಿದ್ಬಿಟ್ರೆ ಅದಕ್ಕಿಂತ ಒಳ್ಳೆಯ ಕೆಲಸ ಇನ್ನೊಂದಿಲ್ಲ.
ಟೈಮು 12 ಗಂಟೆ 20 ನಿಮಿಷ. ನಾನಿವಾಗ 3 ಪೂರಿ ತಿಂದೆ, ಪೂರಿ ವಿತ್ ಸಾಂಬಾರು ತಿಂದೆ. ಆವಾಗಲೇ 11 ಗಂಟೆಲಿ ಜೀನಿ ಕುಡಿದಿದ್ದೆ. ನಂಗೆ ನಿಜವಾಗ್ಲೂ ಸೀರಿಯಸ್ ಆಗಿ ತಿನ್ನೋದನ್ನು ಒಂದೇ 1% ಅವಾಯ್ಡ್ ಮಾಡೋಕ್ಕಾಗ್ತಾಯಿಲ್ಲ. ದೊಡ್ಡಮ್ಮ ಎಲ್ಲಿ ಗಿಡನ ಬೆಕ್ಕೇನಾದ್ರು ಉಣ್ಸಿದ್ರೆ ಹೇಳ್ ದೊಡಮ್ಮ, ಪ್ಲೀಸ್ ಹೇಳ್ ದೊಡಮ್ಮ, ಹೇಳ್ ದೊಡಮ್ಮ, ಹೇಳ್ ದೊಡಮ್ಮ.
ಇಲ್ಲ ಕಣ್ ಮಡ್ಗು ತಕೋತೇನ್ ಮಡ್ಗು ಸುಡ್ತದೆ ನೋಡು. ಮತ್ತೆ ಕೊಂಡಿಲ್ಲ ಮತ್ತೆ ಇಲ್ಲಿಗೆ ಮಾಡ್ಬೇಕು.
ಅಯ್ಯೋ ಮೈ ಮೇಲೆ ಹುಯ್ಕೊಂಡು ಅದು ಬೇರೆ ಹೇಳು.
ಈ ಬೇವರ್ಸಿ ಹಾಕೊಂಡ್ಬಿಡ್ತಾಳೆ.
ಬೈ ವಿಡಿಯೋದಲ್ಲಿ ನಿಂದು ಇದು ನಿನ್ನೆ ಜನ ಇದು ಮಾಡೋದು, ನನ್ನ ಬೈತಿರಲ್ಲ ಹಂಗೆಲ್ಲವ ಅಂತ ಕಮೆಂಟ್ ಹಾಕ್ತಾರೆ. ಈ ಬೆಕ್ಕು ನೋಡಿ, ಇದಕ್ಕೆ ಹಾಲು ಹಾಕ್ಬೇಕಾ?
ಹಾಕ ಬಟ್ಲ ಐತಲ್ಲ, ಅದರಲ್ಲೇ ಒಂಚೂರು ಬೆಚ್ಚಗೆ ಮಾಡ ನೀರು ಬಡ್ದು.
ಕಾಣೆ ಕಾಣವ ನಾನು. ಎಲ್ಲ ಮಕ್ಳಿಗೆ ಹಾಲು ಹಾಕಿದ್ರೆ ನಾವು ನಿಮ್ಮ ಮನೆಯಲ್ಲಿ ಬೆಕ್ಕಿಗೆ ಹಾಲು ಹಾಕ್ಬೇಕು. ಸಾಕಿರೋ ತಪ್ಪು ಹಾಕ್ಲೇಬೇಕಮ್ಮ. ಅನ್ನ ಹಾಕೋದು ಪಾಠ ಮಾಡು ನೀನು. ಯಾವಾಗಲೂ ಬರೀ ಹಾಲು ಹಾಕೋದಾದ್ರೆ ಬಡವ್ರ ಮನೆ ಬೆಕ್ಕು ಹುಟ್ಟಿದ್ರೆ ಏನು ಮಾಡೋದು? ಡೈಲಿ ಹಾಲು ಹಾಕಕ್ಕಾಯ್ತದ? ಅದೇ ಇನ್ನೆಷ್ಟು ವರ್ಷ ಇರಬಹುದು ಆ ಬೆಕ್ಕು? ತುಂಬ ವಯಸ್ಸಾಗ್ಬಿಟ್ಟಿದೆ ಫ್ರೆಂಡ್ಸ್ ಬೆಕ್ಕಿಗೆ. ಅದಕ್ಕೆ ಎಷ್ಟು ಕೊಬ್ಬು ಈ ಬೆಕ್ಕಿಗೆ, ಹಾಲು ಕುಡಿತಾನೆ ಹೋಯ್ತಾ ಇದೆ. ಫುಲ್ ಆ್ಯಕ್ಟಿವ್ ಆಗಿತ್ತು ಲಾಸ್ಟ್ ಟೈಮ್ ಬಂದಾಗ. ಈ ಸಲ ಬಂದಾಗ ಫುಲ್ ಡಲ್ ಆಗ್ಬಿಟ್ಟೈತೆ, ಬೇರೆ ಬೆಕ್ಕಿನ ಕೈಲಿ ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡು. ಟೈಮು 3:30 ಆಗಿದೆ. ಇವತ್ತು ಕರೆಕ್ಟಾಗಿ ನಾನು ವ್ಲಾಗ್ನ ಶೂಟ್ ಮಾಡಿಲ್ಲ, ಯಾಕೋ ವೀಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ. ನೋಡಿ ಈ ಥರ ಪೂರಿ ಒತ್ತಿದ್ದೀನಿ, ಹಸಿಟ್ಟು ಜಾಸ್ತಿ ಐತೆ ಅಂದ್ಬಿಟ್ಟು ಆ ಥರ ಬಟ್ಟೆಲಿ ಎಲ್ಲ ತೆಗ್ದು ತೆಗ್ದು ಈ ಥರ ಎಣ್ಣೆಗೆ ಹಾಕ್ತಾಯಿದ್ದಾರೆ. ನಾನು ಒತ್ಕೊಟ್ಟೆ ಎಲ್ಲನೂ. ನಮ್ಮ ದೊಡ್ಡಮ್ಮ ಬೇಯಿಸ್ತೈತೆ, ಒಂದು 5 ಏನೋ ಆಗೈತೆ. ನಾನು ತಿಂದೆ ಊಟ. ನಮ್ಮ ದೊಡ್ಡಮ್ಮ ಇವಾಗ ಬಿಸಿ ಬಿಸಿ ಪೂರಿ ತಿನ್ನೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೋತೈತೆ.
ಈಗಲೇ ಆಗ್ಬೇಕಾ? ಸಾಯಂಕಾಲ ತೋರ್ಸಿದ್ರೇನು?
ಈಗ ವೀಡಿಯೋ ಮಾಡ್ತಾಯಿದ್ದೀನಿ ಕಂದೊಡಮ್ಮ, ಈಗಲೇ ತೋರಿಸ್ಬೇಕು. ಏನು ಒಂದು ಅರ್ಧ ಗಂಟೆ ಬೇಕಾ?
ಕಾಫಿ ಇಟ್ಬಿಟ್ಟು ಬಾ.
ಎಲ್ಲಿ ಇಲ್ಲಿಟ್ಟಿಲ್ವಾ? ತೆಗಿ, ವಿಡಿಯೋ ಆಫ್ ಮಾಡ್ತೀನಿ. ಎಲ್ಲಿಟ್ಟಿದ್ಯಾ ಅಂತ ತೋರಿಸ್ಬಾರ್ದು, ಸೀಕ್ರೆಟ್ ಸೀಕ್ರೆಟ್ ಎಲ್ಲವ. ಲಾಸ್ಟ್ ಟೈಮ್ ಚಿಕ್ಕಪೇಟೆಗೆ ಹೋಗಿ ಸರ ಮಾಡಿಸ್ಕೊಬಂದಿದ್ನಲ್ವ, ಆಗ ನಮ್ಮ ದೊಡ್ಡಮ್ಮಗೂ ಗೋಲ್ಡ್ ತಗೊಟ್ಟಿದ್ದೆ.
ನಿಂದ ಅಮ್ಮ ಸುಮ್ಮೀರು.
ನಮ್ಮ ದೊಡ್ಡಮ್ಮಗೂ ಗೋಲ್ಡ್ ತಗೊಬಂದು ಕೊಟ್ಟಿದ್ದೆ ಗೈಸ್. ನಾನು ಅದು ವೀಡಿಯೋದಲ್ಲಿ ತೋರಿಸಿಲ್ಲ, ಅದಕ್ಕೆ ಈ ಸತಿ ತೋರಿಸು ಅಂತ. ನಾನೇ ತಾನೇ ದೊಡ್ಡಮ್ಮ ತಗೊಟ್ಟಿದ್ದು, ನಿನ್ನ ಬಾಯಲ್ಲಿ ಹೇಳ್ಬಿಡು. ಅಂದ್ರೆ ಸುಳ್ಳು ಹೇಳ್ತಾ ಇದ್ದೀನಿ ಅನ್ಕೋತಾರೆ ಕಂದೊಡಮ್ಮ.
ಯಾಕೆ ಇರೋದು ಹೇಳಕ್ಕೇನು, ನೀನೇ ತಕೊಟ್ಟಿದ್ದು.
ಅದ ಒಂಚೂರು ನಗ್ನಗ್ತಾ ಹೇಳು.
ನಂಗೆ ನಗ ಮೂಡು ಇಲ್ಲ, ನೀನು ಹೇಳ.
ಇದೇ ಗುಂಡು ನಾನು ತಂದ್ಕೊಟ್ಟಿದ್ದೆ ಗೈಸ್. ನಾನು ಇದೇ ಥರ ಗುಂಡು 20 ತಗೊಂಡೆ, ದೊಡ್ಡಮ್ಮಂಗೆ 2 ತಂದುಕೊಟ್ಟೆ. ಸೊ ವ್ಯಾಕ್ಸ್ ಗುಂಡು ತಗೊಬಂದಿದ್ದು. ಈ ಥರದ್ದು ಕವರ್ಗೆ ಹಾಕ್ಕೊಟ್ಟಿದ್ರು ನಮ್ಮ ದೊಡ್ಡಮ್ಮ, ಕವರಿಂದ ತೆಗ್ದೇ ಇಲ್ಲ. ಗೋಲ್ಡ್ ಇದು 916 ಅಂತಲೇ ಹೇಳಿದ್ರು.
ಇನ್ನೊಂದ್ಸತಿ ಇದು ಕಿತ್ತೋದ ಇಲ್ಲಿ ಕೊಡಿಸ್ಕೊತೀನಿ.
ಎಲ್ಲ ಅಲ್ಲಿ ಕಾಣಿಸ್ತದ ದೊಡ್ಡಮ್ಮ, ಇವು ಹತ್ತ ಸಣ್ಣವು. ಇದು ವ್ಯಾಕ್ಸ್ಕೊಂಡು ಹಾಕೊಂಡು ಮಲ್ಕೊಳಂಗಿಲ್ಲ, ಅಂದರೆ ಹೊಳ್ಳಾಡಿದ್ರೆ ಮುರಿದೋಯ್ತವೆ, ಗಟ್ಟಿ ಇಲ್ಲ.
ಸುಮ್ಮನೆ ತಗೊಂಡು ಬರ್ಬಾರ್ದಿತ್ತು. ಇವು ಎರಡು ಏನು ಇವು ಉಪಯೋಗ ನನಗೆ? ನೀನು ಅದಕ್ಕೆ ಕೊಡಿಸ್ಕೊಂಡಿದ್ರೆ ಇನ್ನೆರಡು ಆಗವು.
ನಿನಗೆ ಗಿಫ್ಟ್ ಅಂತ ತಂದ್ಕೊಟ್ಟಿರೋದು ಅದು.
ಆ ಥರದೊಂದು ಮೂಗು ಬಟ್ಟು ತಂದಿದ್ರೆ ಅದು ಉಪಯೋಗ ಆಗೋದು.
ಐಡಿಯಾ ಹೊಳಿಲಿಲ್ಲ, ನಾನು ತಗೊಂಡಿದ್ದೆ ಅದಲ್ವ, ಅದಕ್ಕೆ ನಿನಗೂ ಎರಡು ತಂದು ಕೊಟ್ಟೆ.
ಹೋಗ್ಲಿ ಬಿಡು.
ಅಷ್ಟನ್ನಾದ್ರೂ ತಂದು ಕೊಡ್ತೀವಲ್ಲ. ಫ್ರೆಂಡ್ಸ್, 5 ಗಂಟೆ. ನಮ್ಮ ದೊಡ್ಡಮ್ಮ ವಾಕ್ ಹೋಗುತ್ತಂತೆ, ಕಾಫಿ ಇಡು ಅಂತ ಕಾಫಿ ಇಟ್ಟಿದ್ದೀನಿ. ಇವರು ವಾಕ್ ಹೋದ್ಮೇಲೆ ನಮಗೆ ಪಾತ್ರೆ ತೊಳೆಯಕ್ಕೆ ಕೊಟ್ಟಿದ್ದಾರೆ, ಪಾತ್ರೆ ತೊಳಿಬೇಕು. ಹಾಕಬ ದೊಡ್ಡಮ್ಮ ಪ್ಲೇಟ್ ಅಲ್ಲಿ ಗೋಲ್ಗಪ್ಪನ.
ಇಲ್ಲ, ಇಲ್ಲೇ ಹೋಗ್ತೀನಿ ಬಾ, ಅಲ್ಲಿ ವಾಕ್ ಹೋಗತ್ತ ಹೋಗು ನಮ್ಮ ಜೊತೆ ಬಾ ಇಲ್ಲಿ.
ಎಲ್ಲಿ ಅಲ್ಲಿ ಬೇಕ್ರಿ ಗಂಟ
ಹಾಂ, ತಿಂದ್ಬಿಟ್ಟು ಈ ಕಡೆಗೆ ಬಾ.
ನೀನು ತಿನ್ನಕ್ಕಲ್ವಾ?
ನಂಗೆ ಬೇಡ.
ಈ ಬಟ್ಟೆಯಲ್ಲಿ ನಾನು
ಏನಾಯ್ತದ್ ನೀ ತಲೆ ಬಾಚ್ಕೊಣಿ.
ಪ್ಯಾಂಟ್ ನೋಡಿ, ಪ್ಯಾಂಟ್ ನೋಡಿ ಹೆಂಗದೆ.
ಪ್ಯಾಂಟ್ ಏನಾಗ ಚೆನ್ನಾಗದೆ.
ಟೀ ಶರ್ಟ್ಗೂ ಪ್ಯಾಂಟ್ಗೂ ಮ್ಯಾಚೇ ಇಲ್ಲ. ಇದು ಯಾರು ಇದು ಹಿಂಗೆ ಹಾಕ ಬಂದದ ಬಟ್ಟೆ ಅಂತ ಸ್ಪಾನ್ಸರ್ ಮಾಡು.
ಬೇರೆದು ಹಾಕು. ಸ್ಪಾನ್ಸರ್.
ನುರುಚ್ಕೋಬೇಡ ಕಂದೊಡಮ್ಮ, ಅದು ತಪ್ಪು. ಅದನ್ನ ಕಮೆಂಟ್ ಹಾಕ್ತಾರೆ, ನೀವು ದೊಡ್ಡಪ್ಪ ಯಾಕೆ ಹಂಗೆ ನುರುಚ್ಕೋತು ಅಂತ.
ಅದು ಡಿಲೀಟ್ ಮಾಡ್ಬಿಟ್ಟು ಹಾಕು.
ಡಿಲೀಟ್ ಮಾಡ್ಬಿಟ್ಟು ಹಾಕೋಣ, ಹಾಕಕ್ಕಲ್ಲ.
ಹಂಗೆ ಹಾಕು, ಹಂಗೆ.
ನೀನು ಮಾಡಿದ್ಮೇಲೆ ಮಾತಾಡ್ತೀಯ, ಈಗ ಮಾತಾಡು. ಮಾತು ಗೈಸು.
ಹಾಯ್ ಗೈಸ್,
ಆಮೇಲೆ
ಎಲ್ಲ ಹೇಗಿದ್ದೀರಿ?
ಹಾಂ ಹಾಂ
ಚೆನ್ನಾಗಿದ್ದೀರಾ? ನನ್ನ ಮಗಳಿಗೆ ಸಪೋರ್ಟ್ ಮಾಡಿ
ಹ್ಞೂ
ಅಷ್ಟೇ.
ಅಷ್ಟೇ. ನಾ ಕಾಫಿ ಕುಡಿ ಆಯ್ತು. ದೊಡ್ಡಮ್ಮ ವಾಕಿಂಗ್ ಹೋಯ್ತು, ನಾನು ಪಾತ್ರೆ ತೊಳಿತಾ ಇದ್ದೀನಿ. ಮಧ್ಯಾಹ್ನ ಊಟ ಮಾಡಿದ್ದು, ಕಾಫಿ ಇಟ್ಟಿದ್ದು ಎಲ್ಲ ಐತೆ ಪಾತ್ರೆ. ಹಾಗೆ ಬೆಳಗ್ಗೆ ಪೂರಿ ಬೇಯ್ಸಕ್ಕೆ ಯೂಸ್ ಮಾಡಿದ್ದವು ಇವೆಲ್ಲ. ಈಗ ಪಾತ್ರೆ ತೊಳೆದ್ಬಿಟ್ಟು ಏನಾದರೂ ಸಾಂಬಾರು ಮಾಡು ಅಂತ ಐತೆ. ಸಂಡೇ ತುಂಬ ವರ್ಕ್ ಏನಿಲ್ಲ. ನಾನು ಯಾವ ಕೆಲ್ಸಕ್ಕೆ ಬಂದೆ ಅದು ಹೋಗ್ತಾ ಇದ್ದೆ, ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ನಾನೊಂದು ಕೆಲಸದ ವಿಚಾರವಾಗಿ ಬಂದಿದ್ದೆ ಅಂತ ಹೇಳಿದ್ನಲ್ವ, ಅದೇನು ಅಂತ ಹೇಳಿ ಪಾತ್ರೆ ಎಲ್ಲ ತೊಳೆದ್ಮೇಲೆ ನಿಮಗೆ ಡೀಟೇಲ್ಸ್ ಹೇಳ್ತೀನಿ ಏನಕ್ಕೆ ಬಂದಿದ್ದೆ ಅಂತ ಹೇಳಿ. ಸ್ವಲ್ಪ ಕೆಲಸ ಇದೆ. ನಾನು ನನ್ನ ತಂಗಿ ಹೋಗೋ ಪ್ಲ್ಯಾನ್ ಇತ್ತು ಚಿಕ್ಕಪೇಟೆಗೆ. ದೊಡ್ಡಮ್ಮ ಹಾಗೆ ನಾನು ಬರ್ತೀನಿ ಅಂದರು. ಅವ್ರದ್ದು ಮನೇಲೇ ಇದ್ದು ಇದ್ದು ಬೇಜಾರಾಗಿರುತ್ತಲ್ವ, ಹಾಗಾಗಿ ಅವರು ನಾವು ಒಂದು 9 ಗಂಟೆಗೆ ಮನೆ ಬಿಡ್ತೀವಿ. 10:30 ಅಷ್ಟರಲ್ಲಿ ಅಲ್ಲಿ ಹೋಗಬೇಕು, ರೀಚ್ ಆಗಬೇಕು. ಸೊ ನನ್ನ ತಂಗಿ ಬಾವಿ ಹಸ್ಬೆಂಡ್ ಇದ್ದಾರಲ್ಲ, ಸೊ ಅವರು ಕೂಡ ಏನೋ ಅವರ ಫ್ರೆಂಡ್ ಬರ್ತಡೆಗೇನೋ ಬಂದಿದ್ದಾರೆ. ಅವಳು ಕೂಡ ಅಲ್ಲಿ ಚಿಕ್ಕಪೇಟೆಯಲ್ಲಿ ಮುಗಿಸ್ಕೊಂಡು ಆ ಅಣ್ಣನ ಬರ್ತಡೆಗೆ ಅಂತ ಹೇಳಿ ಅವಳು ಹೋಗ್ತಾಳೆ. ನಾನು ದೊಡ್ಡಮ್ಮ ಏನಾದರೂ ಶಾಪಿಂಗ್ ಏನಾದರೂ ಇದ್ದರೆ ಮುಗಿಸ್ಕೊಂಡು ನಾವು ಮನೆಗೆ ಬರ್ತೀವಿ. ಸೊ ಅವಳು ಬರ್ಡೇ ಮುಗಿಸ್ಕೊಂಡು ಅವಳು ಮನೆಗೆ ಬರ್ತಾಳೆ. ಇದು ಎಲ್ಲ ನಾಳೆ ಪ್ಲ್ಯಾನು. ನಾನೊಳೆ ಎಡವಟ್ಟಿ ಹಂಗೆ ಈಗಲೇ ನಿಮ್ಮ ಹತ್ರ ಎಲ್ಲ ಹೇಳ್ಬಿಟ್ಟೆ, ಪರವಾಗಿಲ್ಲ. ಬಟ್ ಏನೇನಾಗುತ್ತೆ ಏನೇನೆಲ್ಲ ಆಗುತ್ತೆ ಅಂತ ಹೇಳಿ ನೀವು ನಾಳೆ ವಿಡಿಯೋದಲ್ಲೇ ನೋಡಬೇಕು. ಬೆಳಿಗ್ಗೆನೇ ಹೋಗ್ತೀವಿ. ಹಾಗಾಗಿ ಇವಾಗ ಒನ್ ಟೈಮ್ಗೆ ಆಗೋಷ್ಟು ಸಾಂಬಾರು ವಿಚಾರಕ್ಕೆ ಇದೆಲ್ಲ ಹೇಳ್ಬಿಟ್ಟೆ ಚಿಕ್ಕಪೇಟೆ ವಿಚಾರನ. ಅದಕ್ಕೆ ಇನ್ನು ನಾಳೆ ಸಂಡೇ ಏನಾದರೂ ನಾನ್ ವೆಜ್ ಏನಾದರೂ ತರಿಸೋಕ್ಕಾಯ್ತದೆ. ಇವಾಗ ಒಂದು ಹೊತ್ತಿಗೆ ಆಗಷ್ಟು ಸಾಂಬಾರು ಮಾಡು, ಬೇಳೆ ಸಾಂಬಾರ ಅಂತ. ನಾನು ಅದಕ್ಕೆ ಬೇಳೆ ಸಾಂಬಾರು ಬೇಡ, ಮೆಂತ್ಯ ಬಜ್ಜಿ ಥರ ಮೆಂತ್ಯ ಸಾಂಬಾರು ಮಾಡ್ತೀವಿ, ಅದು ಚೆನ್ನಾಗಿರುತ್ತೆ, ನನಗಿಷ್ಟ, ಅದನ್ನು ಮಾಡೋದ ಅಂದೆ. ಸರಿ ಮಾಡು ಅಂತು. ಈಗ ಪಾತ್ರೆ ತೊಳೆದಿಟ್ಬಿಟ್ಟು, ಸೊ ನಾನು ಯಾವ ವಿಚಾರಕ್ಕೆ ಬಂದಿದ್ದೆ ಏನು ಅಂತ ನಿಮಗೆ ಹೇಳಿ, ಅದಾದಮೇಲೆ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡಬೇಕು. ಇವಾಗ ಜಸ್ಟ್ 5:45 ಅಷ್ಟೇ, ಇನ್ನೂ ಟೈಮ್ ಇದೆ. ಬಟ್ ಸಾಂಬಾರು ಮಾಡಿಟ್ರೆ ನನಗೆ ಈಸಿ. ಆಮೇಲಿಂದ ರೈಸ್ ಮಾಡಿದ್ರೆ ದೊಡ್ಡಮ್ಮ ಮುದ್ದೆ ಮಾಡ್ಕೊಳ್ಳುತ್ತೆ. ಸದ್ಯಕ್ಕೆ ಇವಾಗ ಪಾತ್ರೆ ತೊಳೆದ್ಬಿಟ್ಟು ನಿಮ್ಗೆ ಆಮೇಲೆ ಸಿಗ್ತೀನಿ. ಪಾತ್ರೆ ತೊಳ್ಕೊಂಡು ತೊಳ್ಕೊಂಡು ಮಾತಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗೆ ಮೊಬೈಲು ಕೂಡ ನೀಟಾಗಿ ಬರಲ್ಲ ವೀಡಿಯೋ, ಯಾಕೆ ಕಡೆನೋ ಹೋಗ್ಬಿಡುತ್ತೆ ಅಂತ. ಅದಕ್ಕೋಸ್ಕರ ದೊಡ್ಡಮ್ಮಗೋಸ್ಕರ ವೆಯ್ಟಿಂಗ್ ಯಾಕೋ ಬೇಜಾರಾಗ್ತಿದೆ. ಊರಲ್ಲಿದ್ದಾಗ ಫಾರ್ ಚೇಂಜ್ ಕೆಲಸನೂ ಆಗುತ್ತೆ, ಹಾಗೆ ಒಂದು 4 to 5 days ನನಗೂ ಚೇಂಜಸ್ ಸಿಗುತ್ತೆ ಅಂತ ಬಂದೆ. ಬಟ್ ಯಾಕೋ ಬೇಜಾರಾಗ್ತಾ ಇದೆ, ನಂದು ಇದೇ ಗೋಳಾಯ್ತಲ್ವ. ಸೊ ನಾನು ಬಂದಿದ್ದು ಯಾಕೆ ಅಂತ ಹೇಳಿದ್ರೆ, ನಂದೊಂದು ಗೋಲ್ಡ್ ನೆಕ್ಲೆಸ್ ಇತ್ತು. ಅಯ್ಯಪ್ಪ, ಅದೆಲ್ಲ ದೊಡ್ಡ ವಿಚಾರ ಗೈಸ್, ಇವಾಗ ಹೇಳಕ್ಕೆ ಹೋಯ್ತೀನಿ ಅಂತ ಹೇಳಿದ್ರೆ. ಅದು ಆ ಕಡೆ ಹಿಂಗಿದೆ, ಓಕೆ. ಇದು ಇಷ್ಟು ಅಗಲ ಪದಕ ಇದೆ, ಇಲ್ಲಿಗೆ ಇಲ್ಲಿಗೆ ಇಲ್ಲಿ ತನಕ ಪಟ್ಟಿ ಬರುತ್ತೆ. ಒಂಥರ ಆ ಕಡೆಗೆ ಚೋಕರು ಅಲ್ಲ, ಈ ಕಡೆಗೆ ನೆಕ್ಲೆಸ್ಸು ಅಲ್ಲ, ಈ ಕಡೆಗೆ ಸರನೂ ಅಲ್ಲ ಅನ್ನೋ ಥರ. ಇಲ್ಲಿ ಗಂಟ ಹಿಂಗೆ ಅರ್ಧ ಅರ್ಧ ಪಟ್ಟಿ ಬರುತ್ತೆ, ಇಲ್ಲಿ ಮಧ್ಯಕ್ಕೆ ಪದಕ ಬರುತ್ತೆ, ಅರ್ಧ ಕತ್ತಿಂದ ದಾರ ಬರುತ್ತೆ. ಅದನ್ನು ನೋಡಿದವರೆಲ್ಲ ನನಗೆ, ನಾನು ಅದನ್ನು ಒಂದು 4ರಿಂದ 5 ಸಲ ಹಾಕಿರ್ಬೋದೇನೋ 5 ವರ್ಷದಲ್ಲಿ. 5 ವರ್ಷ, 4.5 ವರ್ಷ ಅಂದ್ಕೊಳ್ಳಿ, 4.5 ವರ್ಷದಲ್ಲಿ. ಕೇಳಿದ್ರು ಎಲ್ಲ ಕೇಳಿದವರು ಚಿನ್ನದ ಚಿನ್ನದ ಅಂತ ಕೇಳೋರು, because ಹಂಗೈತೆ ಒಂಥರ. ಅದೆಲ್ಲ ತುಂಬ ದೊಡ್ಡ ವಿಚಾರ, ನನಗೆ ಹೇಳ್ಕೊಬೇಕೋ ಬೇಡವೋ ನನಗೆ ಗೊತ್ತಿಲ್ಲ. ಇರಲಿ, ನೆಕ್ಸ್ಟ್ ಯಾವಾಗಲಾದರೂ ಇನ್ನೊಂದು ವ್ಲಾಗಲ್ಲಿ ಹೇಳ್ಕೊತೀನಿ ನೆಕ್ಲೆಸ್ದು ಏನು ಎತ್ತ ಅಂತ ಹೇಳಿ. ನಾನು ತುಂಬ ತಿಂಗಳುಗಳ ಹಿಂದೆ ಹೇಳಿದ್ದೆ, ಒಡವೆ ಇಟ್ಟಿದ್ರು ನನ್ನ ಗಂಡ ಬ್ಯಾಂಕ್ಗೆ. ಅವರು ಡೆತ್ ಆದ ಮೇಲೆ ನನಗೆ ಪಾಸ್ಬುಕ್ ಕೊಡಲಿಲ್ಲ. ನಮ್ಮ ಅಣ್ಣ ಕೇಳಿದ್ರು ಕೂತಾಗ, ಸೊ ಬಡ್ಡಿನಾರು ಕೊಡ್ತೀನಿ, ಪಾಸ್ಬುಕ್ಕು ಮತ್ತು ಚೀಟಿ ಕೊಡಿ ಅಂತ ಹೇಳಿ. ನಮಗೆ ಗೊತ್ತಿಲ್ಲ ಎಲ್ಲಿಟ್ಟಿದ್ದಾರೆ, ನಮ್ಮ ಹತ್ರ ಇಲ್ಲ ಅಂತ ಅಂದರು ಯಾರೋ. ಆಮೇಲಿಂದ ನಾನು ಹೋಗಿ ಸ್ವಲ್ಪ ಬ್ಯಾಂಕಲ್ಲೆಲ್ಲ ವಿಚಾರಿಸಿದ್ದೆ. ವಿಚಾರಿಸಿದ್ದಾಗ ಸೊ ಲಕ್ಕೀಲಿ ನಾಮಿನಿನ ನನ್ನ ಹೆಸರು ಕೊಟ್ಟಿದ್ದರು, ಸುಷ್ಮಿತಾ MK ಅಂತ. ಸೊ ಬ್ಯಾಂಕವ್ರು ಹೇಳಿದ್ದು ಒಂದೇ, ನೀವು ಬಂದು ಸೈನ್ ಹಾಕಿದ್ರೆ ಮಾತ್ರ ನಿಮ್ಮ ಕೈಗೆ ನಾವು ಗೋಲ್ಡ್ ಕೊಡೋದು, ಬೇರೆಯವ್ರು ಯಾರೇ ಬಂದ್ರೂ ನಾವು ಕೊಡೋಲ್ಲ, ನಮ್ಮ ರೂಲ್ಸ್ ಅಂತ. ಸೊ ಎಲ್ಲನೂ ಕಳ್ಕೊಂಡಿದ್ದು ನನಗೆ, ಎಲ್ಲದರಲ್ಲೂ ಮೋಸ ಆಗಿದ್ದು ನನಗೆ, ಎಲ್ಲೋ ಒಂದು ಕಡೆ ಓಕೆ ಇದಾದರೂ ನನ್ನ ಪಾಲಿಗಿದೆ ಅಂದ್ಕೊಂಡೆ. ಬಟ್ ಅಲ್ಲಿ ಏನೇನೋ ನಾವು ಏನೇನೋ ಆಗೋಯಿತು. ಬಟ್ ಒಬ್ಬರೇ ಹೇಳಿದ್ದು ನಾನು ಕೊಡಲ್ಲ ಅಂತ ಒಬ್ಬರಂದರು. ಸೊ ನಮ್ಮ ದುಡ್ಡಿಂದ ಮಾಡಿಸಿರೋದು ಅದು ನಮ್ಮದು, ನಾವು ಅದನ್ನು ಅವ್ರಿಗೆ ಕೊಡಲ್ಲ, ನನಗೆ ಕೊಡಲ್ಲ ಅಂತ ಒಬ್ಬರು ಹೇಳಿದ್ರು.
ಸೊ ಏನೇನೋ ನನ್ನ ಗಂಡಂದು ಆಟೋ ಯಾರೋ ನಾನು ಮಾಡಿಸಿದ್ದು, ನಾನು ಕೊಡಿಸಿದ್ದು ಅಂತ ಹೇಳಿದ್ರು. ನನ್ನ ಗಂಡನ ಆಟೋ ಇವಾಗಲೂ ಇದೆಯಾ ಅಥವಾ ಮಾರಿದಾರಾ ನನಗೆ ಗೊತ್ತಿಲ್ಲ. ಆ್ಯಂಡ್ ನನ್ನ ಗಂಡನ ಬೈಕಿತ್ತು, ಅದು ಕೂಡ ಇಲ್ಲ. ಆ್ಯಂಡ್ ನನ್ನ ಗಂಡನ ಒಡವೆಗಳು ಕೂಡ ನಿಮಗೆ ಹೇಳಿದ್ದೀನಿ. ಸೊ ತಿಥಿಲಿ ಪೂಜೆ ಮಾಡಬೇಕು ಅಂತ ಹೇಳಿ ಬ್ಯಾಂಗ್ಳೂರಿಂದ ತರಿಸ್ಕೊಂಡವರು. ಅದಾದಮೇಲೆ ನನಗೆ ಕೊಡಲಿಲ್ಲ. ನಂದೊಂದು 3 ಜೊತೆ ಓಲೆ ಇತ್ತು, ಅದನ್ನು ಮಾತ್ರ ನಾನು ಆಫ್ಟರ್ 4 ಮಂತ್ಸು 5 ಮಂತ್ಸ್ ಆದಮೇಲೆ ಇಸ್ಕೊಂಡೆ. ಇಸ್ಕೊಳ್ಳೋ ಟೈಮಲ್ಲೇ ನನ್ನ ಗಂಡಂದು ಸರ ಮತ್ತು ಉಂಗುರ ಕೇಳಿದ್ದಕ್ಕೆ ಕೊಡಲ್ಲ ಅಂತ ಅಂದರು. ಒಂದು ಸರ ಮತ್ತು 2 ಉಂಗುರ. ಸೊ ಇದನ್ನಾದರೂ ಬಿಡಿಸ್ಕೊಡಿ ಅಂತ ಹೇಳಿದ್ರೆ, ಏನು ಸ್ಟಾರ್ಟಿಂಗ್ ಚೆನ್ನಾಗಿದ್ದಾಗ ಬಿಡಿಸ್ಕೊಡ್ತೀವಿ ಅಂತಲೇ ಹೇಳಿದರು. ಅದಾದಮೇಲೆ ಸ್ವಲ್ಪ 4-5 ತಿಂಗ್ಳಿಗೆ ಮಾತುಕತೆ ಕೂತ್ಕೊಂಡಾಗ ಲೈಟಾಗಿ ಜಗಳಗಳಾದಾಗ, ಸೊ ಅದೇನೇನೋ ಆಯ್ತಲ್ವ ಆ ಟೈಮಲ್ಲಿ, ಸೊ ನಮ್ಮದು ಅದು ಒಡವೆಗಳೆಲ್ಲ ನಮ್ಮದು ಅಂದರು ಸಂತುದು. ಓಕೆ, ನಂದು ಬಿಡಿಸ್ಕೊಡಿ ಅಂದಿದ್ದಕ್ಕೆ ಅದನ್ನು ಕೂಡ ನೆಕ್ಲೆಸ್ಸು ನಾವು ನಮ್ಮ ದುಡ್ಡಲ್ಲಿ ಮಾಡಿಸಿರೋದು ಕೊಡಲ್ಲ ಅಂದರು. ಬಟ್ ಸತ್ಯ ಏನು ಅಂತ ಹೇಳಿದ್ರೆ, ಸಂತು ಅವರು ನನಗೆ ಹೇಳಿದರು ಫೈನಾನ್ಸಲ್ಲೆಲ್ಲ ಎತ್ತಿ, ನಾನು ಆವಾಗ ಪ್ರೆಗ್ನೆಂಟು. ಓಕೆ, ಅದು ನೆಕ್ಲೆಸ್ ತಂದಾಗ 8 ತಿಂಗಳು, 7.5 ತಿಂಗಳು, 8 ತಿಂಗಳು ನಡೀತಾ ಇತ್ತು. ನನಗೆ 8 ತಿಂಗಳು ತುಂಬಿದ ಮೇಲೆ ಸೀಮಂತ ಮಾಡಿ ಕಳಿಸಿದ್ದು. ಆವಾಗ ಏನು ಹೇಳಿದರು, 90,000 ನಾನು ಕೊಟ್ಟಿದ್ದೀನಿ ಸುಷ್ಮಾ ಫೈನಾನ್ಸಲ್ಲಿ ಮತ್ತು ಸಣ್ಣ ಪುಟ್ಟದು ಸೇವಿಂಗ್ಸ್ ಎಲ್ಲ ಸೇರಿಸಿ 90,000 ಒಬ್ಬರು ಪರ್ಸನ್ ಕೈಲಿ ಕೊಟ್ಟಿದ್ದೀನಿ. ಸೊ ಅವ್ರು ಮಾಡೋಕ್ಕಾಗ್ತಾರೆ ಅಂತ ಏನಂತ ಹೇಳಿದ್ರು. ನನಗೆ ಡಿಸೈನು ಕಳಿಸ್ಲಿಲ್ಲ, ಏನೂ ಇಲ್ಲ. ಹಾಕಿದ ಮೇಲೆ ಈ ಥರ ಒಂದು ಡಿಸೈನ್ ಹಾಕಿದ್ದೀವಿ ಅಂತ ಕಳಿಸಿದ್ರು. ನಾನು ಒಪಿನಿಯನು ಕೇಳಿಲ್ಲ, ನಿನ್ಗೆ ಯಾವ ಥರ ಇಷ್ಟ ಏನು ಅಂತ ಹೇಳಿ. ಎಲ್ಲ ಹಾಕಿದ್ಮೇಲೆ ಈ ಥರದ್ದೊಂದು ಹಾಕಿದ್ದೀವಿ ಅಂತ ಪಿಕ್ ಕಳಿಸಿದ್ರು. ಸೊ ನಾನು ಅವಾಗ ತುಂಬ ಸಾಫ್ಟ್ ಇದ್ದೆ. ನನಗೆ ಯಾರ್ಯಾರು ಹೇಗೆ ಹೇಗೆ ಅನ್ನೋದು ಕೂಡ ನಾನು ಇನ್ನೂ ತಿಳ್ಕೊಂಡಿರಲಿಲ್ಲ. ಮದುವೆ ಆಗಿ ಒಂದು 9 ತಿಂಗಳ, 9.5 ತಿಂಗಳ, 10 ತಿಂಗಳ ಹತ್ತತ್ರ ಆಗಿತ್ತಷ್ಟೆ. ಸೊ ನಂಗೆ ಅವಾಗ 7 ತಿಂಗಳು ನಡೀತಾ ಇತ್ತು. ಸೊ ನೆಕ್ಲೆಸ್ ತಂದು ಕೊಟ್ಟರು. ನನಗೆ ನನ್ನ ಗಂಡ ಹೇಳಿರೋದೇನು ಅಂತ ಹೇಳಿದ್ರೆ, ನಾನು 90,000 ಕ್ಯಾಶ್ ಕೈಗೆ ಕೊಟ್ಟಿದ್ದೀನಿ, ಸಾಲದೇ ಇರೋದು 10,000ನೋ ಅಥವಾ 15,000ನೋ ಸಮಥಿಂಗ್ ಅವರು ಹಾಕಿ ಮಾಡಿಸ್ಕೊಟ್ಟಿದ್ದಾರೆ, ಯಾಕಂದರೆ ಅವ್ರ ಕೈಲಿ ಕ್ಯಾಶ್ ಕೊಟ್ಟಿದ್ದು ಅಂತ ಹೇಳಿದರು. ಸೊ ಇದೆಲ್ಲ ಏನೇನೋ ಆಗೋಯ್ತು. ಅಲ್ಲಿ ಏನಂದರು ಅಂದರೆ, ನಮ್ಮ ದುಡ್ಡಲ್ಲಿ ನಾವೇ ಮಾಡಿಸಿದ್ದು ಅಂತ. ಬಟ್ ನಾನು ಯಾವುದೇ ಕಾರಣಕ್ಕೂ ಅದನ್ನು ಒಪ್ಕೊಳ್ಳಲ್ಲ. ಯಾಕಂದರೆ ನನ್ನ ಗಂಡ ನನಗೆ ಮುಂಚೆಗೇ ಹೇಳಿದ್ದ, ಒಂದು ಸೈಕಲ್ ತಗೊಟ್ಟಿದ್ದ ಯಾರಿಗೋ ಒಬ್ರಿಗೆ, ಅದನ್ನು ಕೂಡ ನನಗೆ ಹೇಳಿದ್ದ, ನಾನು ಸೈಕಲ್ ತೊಗೊಳಕ್ಕೆ ನಾನೊಂದು 6,500 ದುಡ್ಡು ಹಾಕಿದ್ದೀನಿ, ಮಿಕ್ಕಿದ್ದು 1.5ನೋ 2 ಅವ್ರು ಹಾಕ್ಕೊಂಡು ತೊಗೋತಾ ಇದ್ದಾರೆ ಅಂತ. ಸೊ ನನಗೂ ಎಲ್ಲ ವಿಚಾರಗಳು ಗೊತ್ತು. ಅವ್ನು ನನಗೆ ಕರೆಕ್ಟಾಗಿ ಹೇಳಿದ್ದ 90,000 ದುಡ್ಡು ನಾನು ಕೊಟ್ಟಿದ್ದೀನಿ ಅಂತ ಹೇಳಿ. ಬಟ್ ಅಲ್ಲಿ ಮಾತುಕತೆಗಳಾದಾಗ, ನ್ಯಾಯಕ್ಕೆ ಕೂತ್ಕೊಂಡಾಗ, ನಮ್ಮನೆ ದುಡ್ಡು ನಾವು ಮಾಡಿಸಿದ್ದು ನೆಕ್ಲೆಸ್ ಕೊಡಲ್ಲ ಅಂದರು. ಅಟ್ಲೀಸ್ಟ್ ಬಿಡಿಸ್ಕೊಡ್ಲೂ ಇಲ್ಲ ಗೈಸ್. ಅದೊಂದು ನೆಕ್ಲೆಸ್ಸು ನಂದು ಮದುವೆಯಲ್ಲಿ ನಮ್ಮ ಅಮ್ಮನ ಮನೆಯಿಂದ ಮಾಡಿಸಿದ್ದು ಒಂದು ಜೊತೆ ಓಲೆ, ಹಾಗೆ ಸಂತುದೊಂದು ಉಂಗುರ, 3 ಇಟ್ಟಿದ್ರು. ಸೊ ಇನ್ನೂ ತುಂಬ ಕತೆಗಳಿದ್ದಾವೆ.
ಅದನ್ನು ವಿತ್ ಜ್ಯುವೆಲರಿ ತೋರಿಸ್ತೀನೋ ಏನೋ ಗೊತ್ತಿಲ್ಲ, ಬಟ್ ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ಆಲ್ಮೋಸ್ಟ್ ಒಂದು 50% ಕತೆನ ಹೇಳಿದ್ದೀನಿ. ಇನ್ನು 50 ಅಂದರೆ 100% ಕತೆ ಇದೆ. ಏನು ಕೊಡಬೆ ಇಟ್ಟರು, ಏನು ಎಷ್ಟು ಅಮೌಂಟ್ ಆಯಿತು, ಯಾವ ಥರ ಬಿಡಿಸ್ಕೊಂಬಂದೆ, ನನಗೆ ಯಾರು ಹೆಲ್ಪ್ ಮಾಡಿದ್ರು, ದುಡ್ಡೆಲ್ಲಿಂದ ಬಂತು, ಏನು ಎತ್ತ ಅಂತ ಕೇಳ್ತೀನಿ. ಸೊ ನನಗೆ ಗೊತ್ತು, ನನ್ನ ಗಂಡ ಹೇಳಿದ 90,000 ನಾನು ಕೊಟ್ಟಿದ್ದೀನಿ ಅಂತ ಹೇಳಿ ಅವ್ರ ಕೈಗೆ. ಬಟ್ ಯಾರೇ ಹೇಳಿದ್ರು ನನಗೆ ಅದನ್ನು ನಾನು ಒಪ್ಪಲ್ಲ. ಎಲ್ಲನೂ ಕಳ್ಕೊಳ್ಳೋ ಅಂತ ಹಣೆ ಬರ ಮೋಸ್ಟ್ಲಿ ರಾಯರು ನನ್ನಲ್ಲಿ ಬರ್ದಿದ್ರೇನೋ. ಗಂಡನ ಕಳ್ಕೊಂಡೆ, ಗಂಡನ ಒಡವೆಗಳು ಕೊಟ್ಟಿಲ್ಲ, ಗಂಡಂದು ಆಟೋ ಇತ್ತು, ಬೈಕ್ ಇತ್ತು, ಅದು ಕೊಟ್ಟಿಲ್ಲ. ಆ್ಯಂಡ್ ಮನೆ ಖಾಲಿ ಮಾಡಿದ್ರು. ಮನೆ ಖಾಲಿ ಮಾಡಿದಾಗಲೂ ಕೂಡ ಅವ್ರಿಗೆ ಬೇಕು ಬೇಕಾಗಿದ್ದ ವಸ್ತುಗಳನ್ನ ತೊಗೊಂಡು ಬೇಡದೇ ಇರೋ ಅಂಥದ್ದನ್ನು ಸೊ ಒಂದು PG ರೂಮ್ಗೆ ಹಾಕಿದರು. ನಾನು ಏನೂ ಎತ್ಕೊಂಬರಲಿಲ್ಲ. ನಂದು ನನ್ನ ಮಗನ ಬಟ್ಟೆ, ನನ್ನ ಮಗಳು ಬಟ್ಟೆ, ಹಾಗೆ ನನ್ನ ಗಂಡಂದು ಎರಡು ಶರ್ಟ್ ಎತ್ಕೊಂಬಂದೆ. ಆ್ಯಂಡ್ ಕಾಲು ಚೈನು ಕೂಡ ಯಾರೋ ಒಬ್ಬರು, ಯಾರು ಯಾರು ಅಂತ ನಂಗೆ ಸೀರಿಯಸ್ಸಾಗಿ ಗೊತ್ತಿಲ್ಲ. ನನ್ನ ಮದುವೆ ಕಾಲು ಚೈನು 6,000 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ, ಅದನ್ನು ಕೂಡ ಎತ್ಕೊಂಡ್ರು. ನಂದೊಂದು ಸುಮಾರು ಲೆಗಿನ್ಸ್ ಪ್ಯಾಂಟ್ಗಳು ಹೊಸ ಹೊಸವು ಸುಮಾರು ಅವು ಕೂಡ ಇರಲಿಲ್ಲ. ಏನಿತ್ತು ಅದನ್ನು ಮಾತ್ರ ನಂದು ನನ್ನ ಮಗಳೊಂದು ನಾನು ತುಂಬಿಕೊಂಡು ಓಲಾ ಮಾಡಿಕೊಂಡು 4 ಚೀಲ ಸಣ್ಣ ಸಣ್ಣ ಚೀಲದಲ್ಲಿ ಅಲ್ಲಿಂದ ಇಲ್ಲಿಗೆ 450 ಏನೋ ಕೊಟ್ಟು ನಾನು ತೊಗೊಬಂದಿದ್ದು ನಮ್ಮ ಅಣ್ಣನ ಮದುವೆ ಟೈಮಲ್ಲಿ. ಸೊ ನನ್ನ ಅಣ್ಣನ ಮದುವೆಗೆ ನಾನು ಬಂದಿದ್ದು ಆಫ್ಟರ್ ನಮ್ಮ ಸಂತು ಡೆತ್ ಆದ ಆಫ್ಟರ್ 6 ಮಂತ್ಸ್ಗೆ ನಾನು ಬೆಂಗಳೂರಿಗೆ ಬಂದಿದ್ದು. ಮನೆ ಖಾಲಿ ಮಾಡ್ಬೇಕಾದ್ರೂ ಬರಲಿಲ್ಲ. ಸೊ ನನ್ನ ಗಂಡಂದು ಅಂತ ನನಗೆ ನಂದು ಹಳೇದೊಂದು ಮೊಬೈಲ್ ಬಿಟ್ಟರೆ ಇನ್ನೇನೂ ಸಿಕ್ಕಿಲ್ಲ. ಆ್ಯಂಡ್ ಅವ್ರದ್ದು ಬ್ಯಾಲೆನ್ಸು ಕೂಡ 0 ಅಕೌಂಟ್ ಇತ್ತು. ನಾನಲ್ಲಿ ಬ್ಯಾಂಕಿಗೆ ಹೋಗಿ ವಿಚಾರ್ಸೋಕ್ಕೆ ಅಂತ ಹೇಳಿ ಹೋದಾಗ ಲಕ್ಕಿಲಿ ನಾಮಿನಿ ನನಗೆ ಕೊಟ್ಟಿರೋದ್ರಿಂದ ನನಗೆ ಅದೊಂದು ಸಿಕ್ತು. ಅದನ್ನು ತಂದಾಗಿಂದ ನಾನು ಹಾಕೂ ಇಲ್ಲ, ಏನೂ ಮಾಡಿಲ್ಲ. ಆ್ಯಕ್ಚುಲಿ ನಂಗೆ ಅದು ಸೀರಿಯಸ್ಲಿ ನಂಗೆ ಇಷ್ಟವೂ ಇಲ್ಲ ಅದು. ಯಾಕಂದರೆ ಹೆಣ್ಮಕ್ಳಿಗೆ ಏನೇ ತೊಗೋಬೇಕಾದ್ರೂ ಅವ್ರ ಒಪಿನಿಯನ್ನ ಕೇಳಿ ಅವ್ರಿಗೆ ಇಷ್ಟನ ಏನು, ಅದು ಒಂದು ಬಟ್ಟೆನೇ ನಾವು 500 ರೂಪಾಯಿ ಬಟ್ಟೆನೇ ಅರ್ಧ ಗಂಟೆ ನೋಡಿ ತೊಗೊತೀವಿ, 10 ಅಂಗಡಿ ನೋಡಿ ಅಂತೀವಿ. ಅಂಥದ್ರಲ್ಲಿ ಜ್ಯುವೆಲರಿ ಅಂದರೆ ಸೊ ಅವರು ಕೇಳಿ ತೊಗೊಳ್ಳೋ ಥರ ಇರುತ್ತೆ. ನನಗೆ ಎಲ್ಲ ಹಾಕಿದ ಮೇಲೆ ಈ ಥರದ್ದು ಹಾಕಿದ್ದೀವಿ ಅಂತ ಪಿಕ್ ಕಳಿಸಿದ್ರು. ನಂಗೆ ಅವತ್ತಿಂದ ನಂಗೆ ಇಷ್ಟನೇ ಇಲ್ಲ. ನನ್ನ ಗಂಡಂಗೂ ನಾನು ಹೇಳಿದ್ದೆ, ಈ ಡಿಸೈನ್ ನಂಗೆ ಇಷ್ಟ ಆಗ್ತಾಯಿಲ್ಲ, ಇದು ಏನೊಳ್ಳೆ ಹಿಂಗಿದೆ, ಮುಂದಕ್ಕಾದ್ರೂ ಇದನ್ನು ಚೇಂಜ್ ಮಾಡಿಸ್ಕೊಬೇಕು ಅಂತ. ಬಟ್ ಏನೂ ಚೇಂಜ್ ಮಾಡಿಸ್ಕೊಳಕ್ಕಾಗಲಿಲ್ಲ. ಸೊ ಇರೋದು ಇಷ್ಟು ಉಳ್ಕೊಂಡಿದೆ ಗೈಸ್. ಅದನ್ನು ಸ್ವಲ್ಪ ಆಲ್ಟರ್ನೇಟ್ಸ್ ಮಾಡ್ಸೋಣ, ಆ ಸರ ಏನಿದೆ ಅದನ್ನು ಸ್ವಲ್ಪ ಆಲ್ಟರ್ನೇಟ್ ಮಾಡ್ಸೋಣ. ಯಾಕಂದರೆ ಮುಂದಿನ ದಿನಗಳಲ್ಲಿ ನಂದೇನೋ ನೆಕ್ಸ್ಟ್ ಪ್ಲ್ಯಾನ್ ಇದೆ. ಸೊ ಅವಾಗ ಹಾಕೋತೀನೋ ಹಾಕೊಳ್ಳಲ್ವೋ ನನಗೆ ಗೊತ್ತಿಲ್ಲ. ಸೊ ಈಗ ಬಿಡಿಸ್ಕೊಬಂದಾಗಿಂದನೂ ಕೂಡ ಒಂದು ಸಲನೂ ನಾನು ಹಾಕಿಲ್ಲ. ಅದಕ್ಕೋಸ್ಕರ ಇವಾಗ ಹಾಕ್ಕೊಳ್ಳೋಣ ಅಂತ ಅದೊಂದು ಸ್ವಲ್ಪ ಆಲ್ಟರ್ನೇಟ್ ಮಾಡಿಸ್ಬೇಕು. ಅದಕ್ಕೋಸ್ಕರ ನಾನು ಬ್ಯಾಂಗ್ಳೂರಿಗೆ ಬಂದಿದ್ದು. ಹಾಗೆ ಇನ್ನೊಂದು ಸ್ವಲ್ಪ ಏನೋ ಕೆಲಸ ಇದೆ, ಅದು ನಾಳೆ ಇದ್ರಲ್ಲಿ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಒಂದು 50% ಕತೆ ಹೇಳಿದ್ದೀನಿ, ಇನ್ನೂ 100% ಕತೆ ಇನ್ನೊಂದು ಯಾವ್ದಾದ್ರು ವ್ಲಾಗಲ್ಲಿ ಹೇಳ್ತೀನಿ. ನನ್ನ ಲೈಫಲ್ಲಿ ಆಗಿರೋದನ್ನ ನೋಡಿದ್ರೆ ಒಂದು ಫಿಲಮ್ನೇ ಬರಿಬೋದು. 5 ವರ್ಷದಲ್ಲಿ ಏನಾಗಿದೆ. ನನ್ನ ಗಂಡ 4 ವರ್ಷಕ್ಕೆ ಡೆತ್ತಾಗಿದ್ದು, ಅವರೀಗ ಡೆತ್ತಾಗಿ 1.5 ವರ್ಷ, ನೆಕ್ಸ್ಟು ಏಪ್ರಿಲ್ಗೆ 2 ವರ್ಷ ಕಂಪ್ಲೀಟ್ ಆಗುತ್ತೆ.
ಒಂದು ಕಾದಂಬರಿ ಪುಸ್ತಕನೇ ಬರೀಬೋದು. ಆ್ಯಂಡ್ ಇನ್ನೊಂದು ಏನು ಹೇಳ್ತೀನಿ ಅಂದರೆ, 2 ವರ್ಷ, ಇನ್ನೇನು 1.5 ವರ್ಷ ಆಯಿತು. ಇನ್ನೂ ನಾನು ಹೇಳಬೇಕೋ ಹೇಳಬಾರ್ದೋ ಗೊತ್ತಿಲ್ಲ, ನೋಡ್ತಿರ್ತಾರೆ, I know ನಾನು ನೋಡ್ತಾರೆ, ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾರೆ ಅಂತ ಹೇಳಿ. ಸೊ ಅಂಥವರಿಗೆ ನಾನು ಇನ್ನೂ ಓಡೋಗಿಲ್ಲ, ಕರೆಕ್ಟಾಗಿದ್ದೀನಿ. ಯಾಕಂದರೆ ಆ ಥರ ಡೌಟ್ ಇತ್ತಲ್ಲ ಕೆಲವೊಬ್ಬರಿಗೆ, ಇರುತ್ತಲ್ಲ, ಚಿಕ್ಕ ವಯಸ್ಸು ಚಿಕ್ಕ ಮಗಳು ಇನ್ನು ಹಾಗೆ ಹೀಗೆ ಅಂತ ಹೇಳಿ. ಸೊ ಅಂಥವ್ರಿಗೆ ಹೇಳ್ತಾ ಇರೋದು, ಇನ್ನೂ ಎಲ್ಲಿಗೂ ಹೋಗಿಲ್ಲ, ಇನ್ನೂ ಸಂತೋಷ್ ಹೆಂಡ್ತಿಯಾಗೇ ಇದ್ದೀನಿ, ಇನ್ನು ಮುಂದಕ್ಕೂ ಇರ್ತೀನಿ. ಸೊ ನಮ್ಮ ಮನೆಗಳಲ್ಲಿ ಕೆಲವೊಂದು ಮಾತುಕತೆಗಳು ಬರಬಹುದು, ನೀವು ಕೂಡ ಆಗಿ ಅಥವಾ ಕೆಲವೊಬ್ಬರು ಆಗಬೇಡಿ ಹಾಗೆ ಹೀಗೆ ಅಂತಾರೆ. ಬಟ್ ನಂಗೆ ಸೀರಿಯಸ್ಸಾಗಂತೂ ಇನ್ನೊಂದು ಮದುವೆ ಅಂದರೆ ಸತ್ತೋಗ್ಬಿಡು ಅಂದರೆ ಬೇಕಾದ್ರೆ ಏನಾದರೂ ಸತ್ತೋಗ್ಬಿಡ್ಬೋದೇನೋ, ಇನ್ನೊಂದು ಮದುವೆ ಆಗೋಕ್ಕಂತೂ ನನಗಂತೂ ಬಿಲ್ಕುಲ್ ಇಷ್ಟ ಇಲ್ಲ. ಸೊ ಇರಾಗಂಟೂ ಲಕ್ಷ್ಮೀ ಸಿಸ್ಟರ್ ಹೇಳ್ತಿದ್ರು, ಇದ್ದರೂ ಏನೋ ಅವ್ರ ಹೆಂಡ್ತಿಯಾಗಿ ಇರಬೇಕು, ಸತ್ತರೂ ಅವ್ರ ಹೆಂಡ್ತಿಯಾಗಿ ಇರಬೇಕು ಅಂತ. ಸೊ ಹಾಗೆ ಇರೋ ತನಕನೂ ಕೂಡ ಸಂತೋಷ್ ಪಕ್ಕ ಸಂತೋಷ್ ಹೆಂಡ್ತಿ ಸುಷ್ಮಿತಾ, ಸಂತೋಷ್ ಸುಷ್ಮಾ ಮಗಳು. ನಾನು ಸುಷ್ಮಾ ಅಂತ ಜಾಸ್ತಿ ಕರೆಯೋದ್ರಿಂದ ಸುಷ್ಮಾ ಅಂತೀನಿ. ಸಂತೋಷ್ ಸುಷ್ಮಿತಾ ಮಗಳು ಕೃತಜ್ಞ ಅಂತಲೇ ಇರುತ್ತೆ, ಗಂಗೂರಲ್ಲಾಗಿರ್ಬೋದು ಮುಂಡೂರಲ್ಲಾಗಿರ್ಬೋದು. ಸೊ ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗಿರುತ್ತೆ. ನನ್ನ ಲೈಫಲ್ಲಿ ಎಷ್ಟೆಲ್ಲ ಆಗೋಯ್ತು ಅಂದರೆ, ನಾನು ಮಾಡಿದ್ದೊಂದು ತಪ್ಪು ಏನು ಗೊತ್ತಾ, ಆಸ್ತಿ ಕೇಳಿದ್ದು. ಗೈಸ್, ನಿಮ್ಮವ್ರು ಯಾರು ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ, ಓಕೆ, ಎಂತ ಅಪ್ಪ ಅಮ್ಮನೇ ಆಗಲಿ, ಅತ್ತೆ ಮಾವನೇ ಆಗಲಿ, ವಾರ್ಗೆತಿರು ನಾದ್ನಿರು, ಅಕ್ಕ ತಂಗಿನೇ ಆಗಲಿ, ಆ್ಯಂಡ್ ಅಣ್ಣ ತಮ್ಮ ಆಗಲಿ, ನೀವು ಎನಿ ರಿಲೇಷನ್ ನಿಮ್ದು ಏನಿದೆ, ಒಂದು ಗೋಲ್ಡಾ ಕೇಳಿ, ಆಸ್ತಿನ ಕೇಳಿ, ಪ್ರಾಪರ್ಟಿನ, ಬಿಲ್ಡಿಂಗ, ಸೈಟಾ, ಅದರ್ ಥಿಂಗ್ಸಾ, ನಮ್ಮದು ಇದು ನಮಗೆ ಬರಬೇಕು, ಸೊ ನಮಗೆ ಕೊಡಿ ಅಂತ ನೀವು ಕೇಳಿ. ನಿಮ್ಮ ರಿಲೇಷನ್ಶಿಪ್ ಎಷ್ಟು ಗಟ್ಟಿಯಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಆ ಕಡೆಯಿಂದ ಯಾವ ಥರ ಆ್ಯಕ್ಷನ್ ಬರುತ್ತೆ, ಈ ಕಡೆಯಿಂದ ಯಾವ ಥರ ರಿಯಾಕ್ಷನ್ ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ನಮ್ಮೋರು ಯಾರು ಅಂತ ತಿಳ್ಕೊಬೇಕು ಅಂದರೆ ದುಡ್ಡಿಂದ ಮಾತ್ರ ಸಾಧ್ಯ. ಪ್ರಾಪರ್ಟಿ, ದುಡ್ಡು, ಗೋಲ್ಡು, ಬೆಲೆ ಬಾಳೋ ವಸ್ತುಗಳು ಏನೇನೆಲ್ಲ ಇದೆ ಅದೆಲ್ಲದ್ರಿಂದನೂ ನಮ್ಮೋರು ಯಾರು ಅನ್ನೋದು ಗೊತ್ತಾಗುತ್ತೆ. I feel ನನಗೊಂದು ಆಫ್ಟರ್ ಒಂದು 5 years 10 years ಆದಮೇಲೆ ರಿಯಲೈಸ್ ಆಗಿದ್ದಿದ್ರೆ, ಸೊ ನಾನು ಕೆಲವು ವ್ಯಕ್ತಿಗಳ ಮಧ್ಯ ಇಟ್ಕೊಂಡು ನನ್ನ ಸ್ಪಾಯಿಲ್ ಆಗಿರೋ ಲೈಫ್ನ ಇನ್ನೂ ಸ್ಪಾಯಲ್ ಮಾಡ್ಕೊತಾ ಇದ್ದೆ ಅಂತ ಫೀಲ್ ಮಾಡ್ಕೊಳ್ಳೋ ಟೈಮ್ ಆಗ್ಬಿಡ್ತಿತ್ತು. ಸೊ ನನ್ನ ಗಂಡ ಡೆತ್ ಆದ 6 ತಿಂಗಳಿಗೆ ನನಗೆ ರಿಯಲೈಸ್ ಆಗೋಯ್ತು. ಸೊ ಆ ಖುಷಿ ನನಗೆ, ನನ್ನ ಹತ್ರ ಎಲ್ಲ ಹೋಗಿರ್ಬೋದು, ನಾನು ಎಲ್ಲ ಕಳ್ಕೊಂಡಿರ್ಬೋದು, ಬಟ್ ನನಗೊಂದು ರಿಯಲೈಸ್ ಆಯಿತು, ನನ್ನೋರು ಯಾರು, ನನ್ನ ಜೊತೆ ನಿಂತ್ಕೊಳ್ಳೋರು ಯಾರು, ನನ್ನ ಅಪ್ಪ ಅಮ್ಮ, ನನ್ನ ತಂಗಿ. ಸೊ ಧೈರ್ಯ ಸಪೋರ್ಟ್ ಮಾಡೋಕ್ಕೆ, ನನ್ನ ಕಣ್ಣೀರು ಒರ್ಸೋಕ್ಕೆ ನಮ್ಮ ದೊಡ್ಡಮ್ಮ, ಇಷ್ಟು ನನ್ನ ಫ್ರೆಂಡ್ಸು ಆ್ಯಂಡ್ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ, ಇಷ್ಟು ಜನಗಳನ್ನ ಬಿಟ್ಟರೆ ಅದು ನನ್ನ ಫ್ಯಾಮಿಲಿನ ಹೊರತುಪಡಿಸಿ ಇನ್ಯಾರೂ ಆಗಲ್ಲ ಅಂತ ನನಗೆ ರಿಯಲೈಸ್ ಆಯಿತು. ನನ್ನ ಗಂಡ ಸತ್ತೋದ 5 ತಿಂಗಳಿಗೆ 6 ತಿಂಗಳಿಗೆ.
ನಿಮಗೂ ರಿಯಲೈಸ್ ಆಗಬೇಕಂದ್ರೆ ನೀವು ಒಂದ್ಸಲ ಕೇಳಿ ನೋಡಿ, ಎಷ್ಟೇ ಚೆನ್ನಾಗಿರೋರಾದ್ರೂ ಹೇಗೆ ಉಲ್ಟಾ ಹೊಡಿತಾರೆ ಅಂತ ಹೇಳಿ ನಿಮಗೂ ಗೊತ್ತಾಗುತ್ತೆ. ಸೊ ಎಲ್ಲನೂ ಕಳ್ಕೊಂಡಿರ್ಬೋದು, ಬಟ್ 6 ತಿಂಗಳು ಡಿಪ್ರೆಷನಲ್ಲಿದ್ದ ಹುಡುಗಿ, ಗಂಡ ಸತ್ತೋದ 6 ತಿಂಗಳಿಗೆ ಯೂಟ್ಯೂಬ್ ಚಾನಲ್ ಮಾಡಿದ ಹುಡುಗಿ, ಆಫ್ಟರ್ 5 ಮಂತ್ಸ್ಗೆ ಯೂಟ್ಯೂಬ್ ಚಾನಲ್ನ ಮಾನಿಟೈಸೇಷನ್ ಮಾಡಿಕೊಂಡು, ಸೊ ಸ್ಯಾಲ್ರಿ ಥರ ನಾನು ತಗೋತಾ ಇದ್ದೀನಿ ಪೇಮೆಂಟ ಅಂತ ಹೇಳಿದ್ರೆ, ನನ್ನ ಮಗಳನ್ನ ಯಾರದೇ ಸಪೋರ್ಟ್ ಇಲ್ಲದೆ ಸಿಂಗಲ್ ಪೇರೆಂಟಾಗಿ ಯಾರದೇ ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ಯಾವಳ ಹತ್ರನೂ ಯಾವನ ಹತ್ರನೂ ಇಸ್ಕೊಳ್ದೆ ನನ್ನ ದುಡಿಮೆಯಲ್ಲಿ ನಾನು ನನ್ನ ಮಗಳನ್ನ, ಸೊ ನಾನು ನನ್ನ ಗಂಡ ಏನು ಮಾತಾಡ್ಕೊಂಡಿದ್ದು, ಹೆಂಗೆ ಓದಿಸ್ಬೇಕು ಅವಳನ್ನ LKGಯಿಂದ ಅಂತ ಅಂದ್ಕೊಂಡಿದ್ದು. ಸೊ ಆ ಲೆವೆಲ್ಗೆ, ಹಳ್ಳಿ ಲೆವೆಲ್ಗೆ, ನಾವು ಸಿಟಿಲಿಲ್ಲ, ಹಳ್ಳಿ ಲೆವೆಲ್ಗೆ ನಾನು ನನ್ನ ಮಗಳನ್ನ ಓದಿಸ್ತಾ ಇದ್ದೀನಿ. ಕೆಲವೊಬ್ರಿಗೆ ನಾಚಿಕೆ ಆಗಬೇಕು, ಯಾರ ಸಪೋರ್ಟು ಇಲ್ಲ ಅಥವಾ ಯಾರ್ದು ಏನು ಕಿತ್ಕೊಂಡೇನೋ ಬಂದಿಲ್ಲ, ನನ್ನದೇ ಎಲ್ಲ ಹೋಗೋದೆಲ್ಲ ನನ್ನದೇ, ನನ್ನ ಗಂಡಂದೇ ಹೋಗ್ಬಿಟ್ಟೈತೆ, ಆಯಿತಾ, ಹೋಗ್ಬಿಟ್ಟೈತೆ. ಯಾರ ಹತ್ರನೂ ಏನೂ ಕಿತ್ಕೊಳ್ದೆ, ಏನೂ ಮಾಡಿದೆ, ಹೊರಗಡೆನೂ ಎಲ್ಲೂ ಹೋಗದೆ, ಒಂದು ಬ್ಯಾಡ್ ನೇಮ್ ತಗೊಳ್ದೆ, ಮನೆ ಒಳಗಡೆ 4 ಮೂಲೆಯಲ್ಲಿ ಕೂತ್ಕೊಂಡು 4 ಮೂಲೆಯಲ್ಲಿ ಮಾಡೋ ಕೆಲಸನೇ ನಾನು ವೀಡಿಯೋದಲ್ಲಿ ತೋರಿಸ್ಕೊಂಡು ನಿಮ್ಗಳಿಗೆ ಕನೆಕ್ಟಾಗಿ ನಾನಿವತ್ತು ಪೇಮೆಂಟ್ ತೊಗೊಂಡು ನನ್ನ ಮಗಳನ್ನ ಓದಿಸ್ಕೊಂಡು ಆ್ಯಂಡ್ ನನ್ನ ಎಕ್ಸ್ಪೆನ್ಸಸ್ ಏನಿರುತ್ತೆ ಅದನ್ನು ನಮ್ಮ ಅಪ್ಪ ಅಮ್ಮನ ಹತ್ರ ದುಡ್ಡು ಇಸ್ಕೊಳ್ದ್ರೆ ನನ್ನ ಎಕ್ಸ್ಪೆನ್ಸಸ್ನ ನಾನೇ ನೋಡ್ಕೋತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ಪ್ರಕಾರ ನಾನು ಇವತ್ತಿಗೆ ಒಂದು ಲೆವೆಲ್ಗೆ ಏನು ಹೇಳಿ ಉತ್ತರ ಕೊಡೋರಿಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳಿ. ಸೊ ಇದು ಮುಂದೆ ಇನ್ನೂ ಕಂಟಿನ್ಯೂ ಆಗಬೇಕು ಅಂದರೆ ನಾನು ಯೂಟ್ಯೂಬಲ್ಲಿ ಇನ್ನೂ ಜಾಸ್ತಿ ಎಫರ್ಟ್ ಹಾಕಬೇಕು. ಸುಮ್ಮ ಸುಮ್ಮನೆ ಕೂತ್ಕೊಂಡ್ರಂತೂ ವ್ಯೂಸು ಬರೋಲ್ಲ, ದುಡ್ಡು ಬರೋಲ್ಲ. ಬಟ್ ಯಾರು ಸಪೋರ್ಟ್ ಇಲ್ದೇ ನಾನು 6 ತಿಂಗಳು ಡಿಪ್ರೆಷನಲ್ಲಿದ್ದವಳು, ಏನೇನೋ ಮಾಡ್ಕೊಬೇಕು ಅಂತ ಹೇಳೋಳು. ಆ್ಯಂಡ್ ನನ್ನ ಫೀಲಿಂಗ್ಸ್ನ ನನಗೆ ಎಮೋಷನ್ಸ್ ತಡ್ಕೊಳಕ್ಕಾಗದೆ ಎಲ್ರಿಗೂ ಕಾಲ್ ಮಾಡಿ ಕಾಲ್ ಮಾಡಿ ಅಳ್ತಾ ಇದ್ದಂತಹ ಪರ್ಸನ್ ಇವತ್ತು ಇಷ್ಟು ಧೈರ್ಯವಾಗಿ ನಿಂತ್ಕೊಂಡಿದ್ದೀನಿ. ಯಾರ ಸಪೋರ್ಟು ಬೇಡ, ಎಮೋಷನಲ್ ಸಪೋರ್ಟ್ ಅಂತೂ ಬೇಡವೇ ಬೇಡ ಅಂತ ಹೇಳಿ ನಮ್ಮ ಅಪ್ಪ ಅಮ್ಮನ ಬಿಟ್ಟರೆ ರಿಯಲಿ I am ಏನೋ ಒಂಥರ ಒಂದು ಲೆವೆಲಿಗೆ ನನಗೆ ನಾನೇ ಗ್ರೇಟ್ ಅಂತ ಅಂದ್ಕೋಬೇಕು. ಯಾರೂ ಕೊರಗಬೇಡಿ ಗೈಸ್. ಗಂಡ ಡೆತ್ತಾದರು, ಮೋಸ ಮಾಡಿದ್ರು, ಅವ್ರು ಸರಿ ಇಲ್ಲ ಅಂತಾರೆ, ಇವ್ರು ಸರಿ ಇಲ್ಲ ಅಂತ, ಸರಿ ಇಲ್ಲ ಅಂದವ್ರು ಯಾವ ನನ್ನ ಮಗನೂ 10 ರೂಪಾಯಿ ಕೊಡೋಲ್ಲ. ಅಥವಾ ನೀವು ಸರಿ ಇದ್ದೀರಾ ಅಂತ ಹಿಂದ್ಗಡೆ ಅಂದ್ಬಿಟ್ಟು ಮುಂದ್ಗಡೆ ಅಂದು ಹಿಂದ್ಗಡೆ ಆಡ್ಕೊಳ್ಳೋ ನನ್ನ ಮಕ್ಕಳು ಕೊಡೋಲ್ಲ. ಆಡ್ಕೊಳ್ಳೋರು ಆಡ್ಕೋತಾನೇ ಇರ್ತಾರೆ. I don't care ಅಂದ್ಬಿಟ್ಟು ನಿಮ್ಮ ಮಕ್ಕಳನ್ನ ನೀವು ನೋಡಿಕೊಂಡು ಏನು ಕೆಲಸ ಮಾಡ್ತಾಯಿದ್ದೀರಾ ಅದೇ ಕೆಲಸದಲ್ಲಿ ಸೊ ನೀವು ಎಫರ್ಟ್ ಹಾಕಿ ಮಾಡ್ಕೊಂಡು ಹೋಗಿ. ಸೊ ನನಗಂತೂ ಅಂದಿರೋರಿಗೆ ತಿಕ್ಕ ಉರ್ಸಾಕ್ಬಿಡ್ಬೇಕು, ಹಾಗೆ ಬೆಳಿಬೇಕು. ನಂಗೊಬ್ರು ಹೇಳಿದ್ರು, ನೋಡು ನೀನು ಒಳ್ಳೆ ದಾರಿಲೇ ಹೋಗ್ಕೊಂಡು ಬೆಳೆದ್ರೆ ನಿನ್ನ ಯಾರ್ಯಾರು ಅಂದರು ಅವರೆಲ್ಲ ಉರ್ಕೋತಾರೆ, ಉರ್ಕೊಂಡು ಸಾಯ್ತಾರೆ, ಹಂಗೆ ಬೆಳಿಬೇಕು ನೀನು ಅಂತವ. ಸೊ ಅದಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ಕೋತಾ ಇದ್ದೀನಿ ನಾನು. ಅಷ್ಟು ಸುಲಭ ಅಲ್ಲ ಹೊರಗಡೆ ಜಾಬ್ಗೆ ಹೋಗದೆ ಬರೀ ಯೂಟ್ಯೂಬ್ ಪೇಮೆಂಟ್ ನೆಚ್ಕೊಂಡು ಎಲ್ಲನೂ ಮಾಡೋದು. ಬಟ್ ನಾನು ಮಾಡ್ತಾಯಿದ್ದೀನಿ, ಕಮಿಟ್ಮೆಂಟ್ಸ್ನ ನನಗೆ ನಾನು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಗಂಡ ಸತ್ತೋದು 9 ತಿಂಗಳಿಗೆ ನಾನು ವಿಧವೆಯರ ದುಡ್ಡು ಬರೋ ಥರ ನಾನು ಮಾಡಿಸ್ಕೊಂಡಿದ್ದು. ನನಗೆ ಅಲ್ಲಿ ತನಕ ಅದು 800 ರೂಪಾಯಿ ಹೋಗು, ನನ್ನ ಗಂಡನೇ ಇಲ್ಲ, 800 ರೂಪಾಯಿ ಕಟ್ಕೊಂಡು ಏನು ಅನ್ನೋ ಲೆವೆಲ್ಗಿದ್ದೆ. ಬಟ್ ನನ್ನ ಗಂಡ ಸತ್ತೋದ ಮೇಲೆ ಒಂದು 7-8 ತಿಂಗಳು ನಂಗೆ ತುಂಬ ದುಡ್ಡು ಕಾಸಿಗೆ ಪ್ರಾಬ್ಲಮ್ ಆಗೋಯ್ತು. ಕರೆನ್ಸಿ ಹಾಕೊಳ್ಳೋಕ್ಕೂ ದುಡ್ಡಿರಲಿಲ್ಲ, because ನಂದು ಇನ್ನೂ ಅವಾಗ ಮಾನಿಟೈಸೇಷನ್ ಆಗಿರಲಿಲ್ಲ. ಅಂದರೆ ನಮ್ಮ ಅಕ್ಕಪಕ್ಕ ಬೀದಿಲೆಲ್ಲ ಬೈದರು, ಅದಾದ್ರು ಒಂದು 800 ರೂಪಾಯಿ ಬಂದರೆ ಖರ್ಚಿಗಾಗುತ್ತೆ, ನಿನ್ನ ಮಗಳಿಗಾಗುತ್ತೆ ಅಂತ. ಅದಾದ ಮೇಲೆ ನಾನು ಅಪ್ಲೈ ಮಾಡಿದ್ದು. 8 ತಿಂಗಳೇನೋ ನನ್ನ ಗಂಡ ಡೆತ್ತಾಗಿ 8 ತಿಂಗಳಾಗಿತ್ತು. ಅದಾದ ಅಪ್ಲೈ ಮಾಡಿದ್ದೆ 2 ತಿಂಗಳಿಗೂ ಕಣೆ, 2.5 ತಿಂಗಳಿಗೂ ನನಗೆ ಪೇಮೆಂಟ್ ಥರ 800 ರೂಪಾಯಿ 800 ರೂಪಾಯಿ ಹಾಕಿದ್ದು. ಸೊ ಇವಾಗ ನಾನು 6 ಮಂತ್ಸಿಂದ ಗೈಸ್, ನನ್ನ ಗಂಡ ಹೋದ 1 ವರ್ಷ ಒಂದೊಂದು ರೂಪಾಯಿಗೂ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ಆ್ಯಂಡ್ ನಾನು ಯಾರ ಹತ್ರನೂ ಕೇಳಲ್ಲ. ನನಗೊಂಥರ ನಿಜವಾಗ್ಲೂ ನಾನು ಹೇಳ್ತೀನಿ, ನಾನು ನನ್ನ ತಂಗಿ ಹತ್ರನೂ ನಾನು ಕೇಳಲ್ಲ. ಬೇಕಾದರೆ ಅವಳು ನೈಟಿಗೆ ಬಂದಾಗ ನಾನು ಕೇಳ್ತೀನಿ, ನಾನು ಅವಳ ಹತ್ರನೇ ಕೇಳಲ್ಲ. ನಾನು ನಂಗೆ ಹಾಗೆ ನನಗೆ ದುಡ್ಡು ಇಸ್ಕೊಳ್ಳೋದು ಅದೆಲ್ಲ ನಂಗೆ ಇಷ್ಟ ಆಗೋದಿಲ್ಲ. ಆಫ್ಟರ್ ನನ್ನ ಗಂಡ ಡೆತ್ ಆದ ಒಂದು ವರ್ಷ ತುಂಬ ದುಡ್ಡು ಕಾಸು ತುಂಬ ಖರ್ಚು ಬಂದಿದ್ದೀನಿ. ನನಗೆ ಯಾವಾಗ ಯೂಟ್ಯೂಬ್ ಕೈ ಹಿಡಿತು, ಲಕ್ಷ್ಮಿ ಒಲಿದ್ಲು ಅಂದರೆ ಬರೋದು ಕಡಿಮೆನೇ ಆಗಿರ್ಬೋದು, ಬಟ್ ಅಲ್ಲಿ ಹೆಂಗೆ ನನಗೆ ಇವಾಗ ಏನೋ ಒಂದು ಸಮಸ್ಯೆಗೆ ದುಡ್ಡು ಬೇಕು ಅಂದರೆ ಆಟೋಮೆಟಿಕ್ಕಾಗಿ ನನಗೆ ಸಿಗುತ್ತೆ. ಸೀರಿಯಸ್ ಆಗಿ ಲಕ್ಷ್ಮಿ ಒಲಿತಾ ಇದ್ದಾಳೆ, ಇನ್ನೂ ಜಾಸ್ತಿ ಒಲಿಬೇಕು. ಜಾಸ್ತಿ ಮಾತಾಡ್ಬಿಟ್ನೇನೋ, ಬಟ್ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡಿದ್ದೀನಿ ಅಂತ ಹೇಳೋಕ್ಕೆ ನನಗೆ ಖುಷಿಯಾಗುತ್ತೆ. ಯಾರ ಹತ್ರನೂ 1 ರೂಪಾಯಿ ದುಡ್ಡು ಇಸ್ಕೊಳ್ದೆ ನನ್ನ ಕೆಲಸಗಳು, ನನ್ನ ಮಗಳಿಗೆ ಏನು ಬೇಕು ಎಲ್ಲನೂ ಕೊಡಿಸ್ತಾ ಇದ್ದೀನಿ ಅಂದರೆ ಪ್ರೌಡ್ ಫೀಲ್ ಆಗುತ್ತೆ. ಸೊ ಹುರ್ಕೊಳ್ಳೋರೆಲ್ಲ ಹುರ್ಕೊಳ್ಳಿ. ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಬೆಳವಣಿಗೆ ನೋಡಿಬಿಟ್ಟು, ಯಾಕಂದರೆ ನಂದು ಇನ್ನೂ ಪ್ಲ್ಯಾನ್ ಇದೆ ಗೈಸ್, ನಾನು ಏನೇನೋ ತೊಗೋಬೇಕು ಅಂತ ಹೇಳಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಲಿಸ್ಟಲ್ಲಿ ಒಂದು 1 2 3 ಮೂರೇನೋ ದೊಡ್ಡದು ಅಂದರೆ ದೊಡ್ಡದು ಲಿಸ್ಟ್ ಇದೆ. ಅವೆಲ್ಲ 1 ರೂಪಾಯಿ 2 ರೂಪಾಯಿ ಅಲ್ವೇ ಅಲ್ಲ, ಲಕ್ಷಾಂತರ ರೂಪಾಯಿ ಬಾಳೋ ಅಂತಹ ಏನು ಐಟಮ್ಸ್ ಅಂತ ಹೇಳ್ಬೋದಾ ಅಥವಾ ಏನು ಹೇಳ್ಬೋದು ನನಗೆ ಗೊತ್ತಿಲ್ಲ. ನಾನು ನಿಜವಾಗ್ಲೂ ಹೇಳಲ್ಲ, ತಗೊಂಡ ಮೇಲೆ ನಿಮಗೆ ಹೇಳೋದು. ಆ ಥರದ್ದಿದೆ. ಅದೆಲ್ಲ ಮಾಡೋಕ್ಕೆ ಅದು ಎಲ್ಲೆಲ್ಲಿಂದ ಹೆಂಗೆ ಹೆಂಗೆ ಮಾಡ್ತೀನೋ ಅಂತ ಗೊತ್ತಿಲ್ಲ. ಏನಾದ್ರು ಇರೋ ಗೋಲ್ಡ್ನೇ ಅಡ ಇಟ್ಬಿಟ್ಟು ತಗೋತೀನೋ ನನಗೆ ಅದು ಗೊತ್ತಿಲ್ಲ. ಬಟ್ ನಾನು ಅಂದ್ಕೊಂಡಿದ್ದು ನಾನು ಮಾಡಬೇಕು ಅಷ್ಟೇ ನನ್ನ ಇದರಲ್ಲಿರೋದು. ನನಗಾಗಿರೋ ಮೋಸ ಯಾವ ಹೆಣ್ಣು ಮಕ್ಳಿಗೂ ಆಗಬಾರ್ದು. ಬಟ್ ಯಾರೂ ಇಷ್ಟು ಬೇಗ ನಿಂತ್ಕೊತಾನೆ ಇರಲಿಲ್ಲ. ಆಗಿರೋ ಮೋಸ ನೆನ್ಕೊಂಡು ನೆನ್ಕೊಂಡು ಇಷ್ಟೊತ್ತಿಗೆ ಗೋರಿ ಕಟ್ಕೊಬಿಟ್ಟಿರೋರು. ನಾನು ಇಷ್ಟೊತ್ತಿಗೆ ಗೋರಿನೇ ಆಗ್ಬಿಡಿವ್ನೋ ಏನೋ. ಬಟ್ ಗಾಡ್ ಗ್ರೇಸ್, ನಮ್ಮ ಅಪ್ಪ ಅಮ್ಮ, ನನ್ನ ತಂಗಿ ಸಪೋರ್ಟು, ನನ್ನ ಫ್ರೆಂಡ್ಸ್ ಒಂದು ಇಬ್ಬರಿದ್ದಾರೆ, ನಾನು ನೆನ್ಕೊಳ್ಳೇಬೇಕು ಇವತ್ತಿಗೂ. ಡೈಲಿ ಕಾಲ್ ಮಾಡಿ ಒಂದೊಂದು ಗಂಟೆ ನನಗೆ ಸಮಾಧಾನ ಮಾಡಿದವರು ವರ್ಷಿತ ಆಗಿರ್ಬೋದು, ಚಂದನ ಆಗಿರ್ಬೋದು, ನಮ್ಮ ಗುರುಗಳಾಗಿರ್ಬೋದು. ಸೊ 3 ಜನ ನಾನು ಯಾವತ್ತೂ ನಾನು ಮರೆಯಲ್ಲ. ಕೆಲವೊಬ್ಬರು ಮಾತಾಡ್ಬೋದು ನನ್ನ ಜೊತೆ, ಕೆಲವೊಬ್ಬರು ಮಾತಾಡ್ದೇ ದೂರ ಉಳಿದಿರ್ಬೋದು. ಬಟ್ ನಾನು ಅವ್ರನ್ನ ನೆನ್ಕೋತಾ ಇರ್ತೀನಿ, ನನ್ನ ಕಷ್ಟದ ಟೈಮಲ್ಲಿ ನಿಂತ್ಕೊಂಡಿದ್ದಾರೆ, ನನಗೆ ಹೆಲ್ಪ್ ಮಾಡಿದ್ದಾರೆ, ನನಗೆ ಧೈರ್ಯ ಹೇಳಿದ್ದಾರೆ ಅಂತ. ಯಾಕಂದರೆ ಸುಖಕ್ಕೆ ಬಂದವ್ರಿಗಿಂತ ಕಷ್ಟಕ್ಕೆ ಬಂದವ್ರನ್ನ ಯಾವತ್ತೂ ಮರಿಬಾರ್ದು ಅಂತ ಹೇಳಿ ತುಂಬ ಜಾಸ್ತಿ ಮಾತಾಡಿದೆ ಅಂತ ಅನಿಸುತ್ತೆ ಕೂತ್ಕೊಂಡು ಒಂದೇ ಹತ್ರ. ಸೊ ಬೇಜಾರು ಮಾಡ್ಕೊಬೇಡಿ, because ನನಗೆ ತುಂಬ ಮನಸ್ಸಲ್ಲಿ ಇದ್ದಿದ್ದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಂಬಿಟ್ಟಿದ್ದೀನಿ. ಇವಾಗ ಮೆಂತ್ಯ ಸಾಂಬಾರು ಮಾಡಬೇಕು ಗೈಸ್. ಆಮೇಲೆ ಸಿಗೋಣ. ನನ್ನ ತಂಗಿ ಬಂದಮೇಲೆ ನನ್ನ ತಂಗಿ ಜೊತೆ ಸ್ವಲ್ಪ ಮಾತಾಡ್ಸೋಣ, ಆಯಿತಾ?
ಟೈಮ್ ಬಂದು 9 ಗಂಟೆಗೆ ಇನ್ನು 5 ನಿಮಿಷಗಳಿದ್ದಾವೆ. ಇನ್ನೇನು ಬಿಗ್ ಬಾಸ್ ಬರುತ್ತೆ. ನಾನು ಊಟ ಮಾಡಿ ಮೆಂತ್ಯ ಪಜ್ಜಿ ಮಾಡಿದೆ, ರೈಸ್ ಮಾಡಿ ಊಟ ಮಾಡಿದೆ. ದೊಡ್ಡಮ್ಮ ಮುದ್ದೆ ಊಟ ಮಾಡ್ತು. ನಮ್ಮ ಒಬ್ಬರಣ್ಣ ಬಂದರು, ಅವರು ಕೂಡ ಊಟ ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ಇನ್ನೇನು ಬರ್ತಾರೆ. ನನ್ನ ತಂಗಿನೂ ಕೂಡ ಸೊ ಇವಾಗ ಬರ್ತಾ ಇದ್ದಾಳೆ. ನಾನು ಹಂಗೆ ವಾಕ್ ಮಾಡ್ದಂಗೂ ಆಗುತ್ತೆ, ನನ್ನ ತಂಗಿನೂ ಬರ್ತಾಳೆ ಅಂತ ಹೇಳಿ ವಾಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಕೇಕ್ ತರ್ತಾಳೆ. ನನಗೆ ಪೇಸ್ಟ್ರಿ ಕೇಕ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಬ್ಲಾಕ್ ಕರೆಂಟ್ ಅಂದರೆ my favourite. But costly ದುಡ್ಡು ಅಂತ ನಾನು ಜಾಸ್ತಿ ತೊಗೊಂಡು ತಿನ್ನಲ್ಲ, ತುಂಬ ರೇರು ನಾನು ತಿನ್ನೋದು. ಸೊ ಕೇಕ್ ತಿಂದ್ಬಿಟ್ಟು ಬಿಗ್ ಬಾಸ್ ನೋಡ್ಕೊಂಡು ಮಲ್ಕೊತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ತುಂಬ ದಿನ ಆದಮೇಲೆ ಹೈಪ್ ಪಾಯಿಂಟ್ಸು ಆ್ಯಕ್ಟಿವೇಟ್ ಆಗಿದೆ, ಹೈಪ್ ಪಾಯಿಂಟ್ಸ್ನ ಕೊಟ್ಬಿಡಿ. ಆ್ಯಂಡ್ ಆದಷ್ಟು ಬೇಗ 10K ಆಗಲಿ. Thank you so much. Keep supporting. Love you all and good night.